ಇಂಥ ವಿಶೇಷ ವ್ಯಕ್ತಿಗಳು ಮಾತಾಡಿದ ನಂತರ ಏನು ಮಾಡ್ತಾಡಬೇಕು ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ ನನಗೇನು ಪ್ರಿಪ್ರೇಷನ್ ಮಾಡಿಲ್ಲ ಏನಾದರೂ ತಪ್ಪಾಗಿದ್ದರೆ ಅದು ನಂದಿರಲಿ ಹಾಗಾಗಿ ನಾನು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಒಂದು ನನ್ನ ನನಗೆ ಬಂದುಬಿಟ್ಟು ಮಾತಾಡಿದ್ರು ಅವ್ರು ಹೇಳಿದರು ನಮ್ಮ ವೃದ್ಧಾಶ್ರಮದಲ್ಲಿ ವೃದ್ಧರಿದ್ದಾರೆ ಅವ್ರಿಗೆ ಸ್ನಾನ ಮಾಡಿಸೋರು ಯಾರೂ ಇಲ್ಲ ದಯವಿಟ್ಟು ಒಮ್ಮೆ ಬಂದುಬಿಟ್ಟು ನೀನು ಸ್ನಾನ ಮಾಡಿಸಿ ಹೋಗ್ತೀಯ ಅಂತ ನಾನು ಅಂದ್ಕೊಂಡಿದ್ದ ಪೂಜ್ಯರೆ ಸ್ನಾನ ಮಾಡಿಸಿದ್ರೆ ಏನೋ ಕಾಸು ಕೊಡ್ಬೋದು ಅಂತ ಹೋಗ್ಬಿಟ್ಟು ನಾನು ಸ್ನಾನ ಮಾಡಿಸ್ದೆ ಸ್ನಾನ ಮಾಡಿಸುವಾಗ ಅವರೆಲ್ಲರೂ ನನಗೆ ಆಶೀರ್ವಾದ ಮಾಡಿದ್ರು ನನ್ನ ಪ್ರೊಫೆಸರ್ ಎಚ್ ಆರ್ ಕೆ ಎಚ್ ರಾಮಕೃಷ್ಣ ಅವರು ನಾನು ಸ್ನಾನ ಮಾಡಿಸ್ತಿರೋ ನೋಡ್ಬಿಟ್ಟು ಒಂದಿನೇ ನನಗೆ ಕಾಲೇಜಲ್ಲಿ ಕರೆದ್ರು ಕರೆದು ಬಿಟ್ಟು ನನಗೆ ಹೇಳಿದ್ರು ಯು ಆರ್ ಗೋಯಿಂಗ್ ಟು ಹ್ಯಾವ್ ಗ್ಲಾಡ್ ಟೈಡಿಂಗ್ಸ್ ಆಲ್ ಯುವರ್ ಲೈಫ್ ಅಂದರು ನನ್ನ ಗ್ಲಾಡ್ ಟೈಡಿಂಗ್ಸ್ ಅಂದ್ರೆ ಅರ್ಥ ಆಗಿಲ್ಲ ನಾನು ಕೇಳಿದೆ ನಾನು ಹಳ್ಳಿ ಹುಡುಗ ಪ್ರೊಫೆಸರ್ ಗ್ಲಾಡ್ ಟೈಡಿಂಗ್ಸ್ ಅಂದ್ರೆ ಏನು ಅಂತ ಅವ್ರು ಹೇಳಿದ್ರು ನಿನ್ನ ಜೀವನದಲ್ಲಿ ಯಾವತ್ತು ಗುಡ್ ನ್ಯೂಸ್ ಬರ್ತಾನೆ ಇರುತ್ತೆ ಅಂತೀನ್ ನೈನ್ಟಿ ಟೂ ಅಲ್ಲಿ ನನ್ನ ಪರಿವಾರದಲ್ಲಿ ಮೊಟ್ಟ ಮೊದಲನೆಯ ವ್ಯಕ್ತಿ ಪಿ ಯು ಸಿ ಪಾಸ್ ಮಾಡಿದೆ ನಾನು ಅಂದ್ಕೊಂಡೆ ಇದೇ ಗ್ಲಾಡ್ ಟೈಡಿಂಗ್ ಅನ್ಬಹುದು ಅಂತ ಆಮೇಲೆ ನಾನು ಡಿಗ್ರಿ ಮಾಡಿದೆ ಮಾಸ್ಟರ್ ಡಿಗ್ರಿ ಮಾಡಿದೆ ನಮ್ಮ ಇಡೀ ಊರಿಗೆ ಫಸ್ಟ್ ಮಾಸ್ಟರ್ ಡಿಗ್ರಿ ಮಾಡ್ದವನು ತಿರ್ಗಾ ಅಲ್ಲಿ ಕೆಲಸ ಸಿಕ್ತು ಡೆಲ್ ಕಂಪ್ಯೂಟರ್ಸ್ ಅಂತ ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡಕ್ಕೆ ಪ್ರಾರಂಭ ಮಾಡಿದೆ ಬಿ ಎಫ್ ಎಲ್ ಟೆಕ್ನಾಲಜೀಸಲ್ಲಿ ಕೆಲಸ ಮಾಡಿದೆ ಇದೇ ಗ್ಲಾಡ್ ಟೈಡಿಂಗ್ಸ್ ಅಂದ್ಕೊಂಡೆ ಒಂದು ಆಶೀರ್ವಾದ ಒಂದೇ ಒಂದು ಆಶೀರ್ವಾದ ಒಂದೇ ಸಾರಿ ನಾನು ಸ್ನಾನ ಮಾಡಿಸಿದ್ದು ನನ್ನ ಪ್ರೊಫೆಸರ್ ಕೊಟ್ಟ ಆಶೀರ್ವಾದ ತಿರ್ಗ ನನಗೆ ಸುಂದರವಾದ ಹೆಣ್ಮಕ್ಳು ಗ್ಲಾಟ್ ಟೈಡಿಂಗ್ಸ್ ಅನ್ಕೊಂಡೆ ಏಳುವರೆ ಲಕ್ಷ ಪ್ರತಿ ತಿಂಗಳು ಸಂಬಳ ಬರುವ ಕೆಲಸ ಸಿಕ್ತು ಮೇ ಬಿ ದಿಸ್ ಇಸ್ ಗ್ಲಾಟ್ ಟೈಡಿಂಗ್ಸ್ ಒಂದು ಪ್ರಧಾನ ಮಂತ್ರಿಯ ಜೊತೆ ಸಮಾಲೋಚನೆ ಮಾಡುವ ಒಂದು ಸಂದರ್ಭ ಬಂತು ಡಿಸ್ ಮೈಟ್ ಬಿ ಎ ಗ್ಲಾಡ್ ಟೈಡಿಂಗ್ ಮಲೇಷಿಯಾ ಪ್ರೈಮ್ ಮಿನಿಸ್ಟರ್ ನನ್ನ ಮನೆಗೆ ಬಂದರು ನನ್ನ ಪುಟ್ಟದಾದಂತ ಮನೆಗೆ ಅವರು ಬಂದರು ಅನೇಕ ದೇಶದ ಪ್ರಧಾನಮಂತ್ರಿ ಮೌಂಟ್ ಎವರೆಸ್ಟ್ ಹತ್ತುವ ಒಂದು ಅವಕಾಶ ಸಿಕ್ತು ನನಗೆ ಮೊಟ್ಟ ಮೊದಲನೇ ಬಾರಿ ಕನ್ನಡ ಬಾವುಟವನ್ನು ಹಾರಿಸುವ ಒಂದು ಒಂದು ಆಪರ್ಚುನಿಟಿ ಸಿಕ್ತು ಡಿಸ್ ಮೈಟ್ ಬಿ ಗ್ಲಾಡ್ ಟೈಡಿಂಗ್ಸ್ ಸರಿ ಸುಮಾರು ಐನೂರಕ್ಕಿಂತ ಜಾಸ್ತಿ ಗಂಟೆ ನ್ಯಾಷನಲ್ ಮತ್ತೆ ಇಂಟರ್ ನ್ಯಾಷನಲ್ ಮೀಡಿಯಾದಲ್ಲಿ ಕುತ್ಕೊಂಡು ಮಾತಾಡುವ ಅವಕಾಶ ಸಿಕ್ತು ಮೆಟ್ ಬಿ ಗ್ಲೈಡ್ ರೈಡಿಂಗ್ ಬಟ್ ಆ ಗ್ಲೈಟ್ ರೈಡಿಂಗ್ಗೆ ಇವತ್ತು ನಾನು ಪೂರ್ಣ ವಿರಾಮ ಮಾಡ್ತಾ ಇದ್ದೀನಿ ಯಾಕಂದ್ರೆ ಇವತ್ತು ಸಿಕ್ಕಿರುವ ಗ್ಲಾಟ್ ರೈಡಿಂಗ್ ಇವತ್ತು ಸಿಕ್ಕಿರುವ ಆನಂದ ನನಗೆ ನಾನು ಎಚ್ ಆರ್ ಕೆ ಅವರೇ ನೀವು ಕೊಟ್ಟಿರುವ ಆಶೀರ್ವಾದ ಇವತ್ತು ಸಂಪೂರ್ಣವಾಗಿದೆ ಸಂಪೂರ್ಣವಾಗಿದೆ ಇದಾದ ನಂತರ ಪೂಜ್ಯರೇ ನಿಮ್ಮ ಜವಾಬ್ದಾರಿ ನಿಮ್ಮ ಆಶೀರ್ವಾದ ನನಗೆ ಬೇಕು ಇಲ್ಲಿಂದ ನನಗೆ ಕೇಳಿದ್ರು ಯಾರೋ ಪೂಜ ವೀರೇಂದ್ರ ಹೆಗ್ಡೆಯವರು ನಿನ್ನ ನಿನ್ನನ್ನು ನೋಡಿದ್ದೀಯಾ ಅಂತ ನಾನು ಹೇಳಿದೆ ನಾನು ಯಾವತ್ತೂ ನೋಡಿಲ್ಲ ಫೋಟೋಲ್ಲಿ ನೋಡಿದ್ದೀನಿ ಅಂದೆ ಆದರೆ ನನಗೆ ಪೂಜೆ ಕಾವಂತೂ ಕಾಣಿಸ್ಕೊಂಡ್ರು ಎಲ್ಲಿ ಆ ನವಜೀವನ ಮಾಡ್ತಾ ಇರುವ ಜನರ ಬದುಕಿಗೆ ಬೆಳಕು ಕೊಟ್ಟಿರುವ ಜೀವನದಲ್ಲಿ ಪೂಜ್ಯ ಕಾವಂತರು ಕಾಣಿಸ್ಕೊಂಡ್ರು ಇವರು ಹಾಕಿರುವ ರೀಫಾರೆಸ್ಟೇಷನ್ ಮರದಲ್ಲಿ ಒಂದು ಹಕ್ಕಿ ಬಂದು ಗೂಡು ಕಟ್ಟಿ ಮೊಟ್ಟೆ ಇಟ್ಟು ಆ ಮಕ್ಕಳ ಧ್ವನಿಯಲ್ಲಿ ಪೂಜೆ ಖಾವಂತರು ನಾನು ಕಾಣಿಸ್ಕೊಂಡ್ರು ಆ ಲೇಕ್ ರಿಜಿನೋವೇಷನ್ ಕಾರ್ಯಕ್ರಮದಲ್ಲಿ ಒಂದು ಕರು హసందు అది చల్ల సింట్స్ ఐ వాస్ థర్లీ ఇంప్రెస్డ్ బై దిస్ ఎడ్యుకేషనల్ ఇన్స్టిన్ యువ్ టు పే ల్యాట్స్ టు జస్ట్ టీర్ చిల్డ్రన్ ఏర్ గెటింగ్ అన్ ఎడ్యుకేషన్ అట్ అండ్ అఫోర్డబల్ ప్రైస్ ద్వాలిటీ ఎడ్యుకేషన్ ಲಕ್ಷ ದೀಪೋತ್ಸವ ಇಲ್ಲ ಈ ಕಾರ್ಯಕ್ರಮದ ಹೆಸರು ಈ ಕಾರ್ಯಕ್ರಮದ ಹೆಸರು ಕೋಟಿ ದೀಪೋತ್ಸವ ಯಾಕಂದ್ರೆ ಅಲ್ಲಿ ಕೂತಿರುವ ಒಂದೊಂದು ಮಗುವಿನ ಮನಸ್ಸಲ್ಲಿ ಕೋಟಿ ಕೋಟಿ ದೀಪ ಯುವರ್ ಯುವರ್ ದಿ ಫ್ಯೂಚರ್ ನೋಬಡಿ ಕ್ಯಾನ್ ಬಿಲ್ಡ್ ದಿಸ್ ನೇಷನ್ ಆಸ್ ಮಚ್ ಆಸ್ ಯು ಕ್ಯಾನ್ ಈ ದೇಶ ನಿಮ್ದು ಪೂಜರ ಆದಂತ ಸ್ವಯಂ ಪ್ರಕಾಶ್ ಸಚ್ಚಿದಾನಂದ ಸ್ವಾಮಿಗಳ ಪಾದಕ್ಕೆ ನಾನು ನಮಸ್ಕರಿಸುತ್ತಾ ಅವರು ಒಂದು ಮಾತು ಹೇಳಿದ್ರು ಸತ್ಯ ಅಂತ ನಮ್ಮ ಮುಂಡಕ ಉಪನಿಷದದಲ್ಲಿ ಒಂದು ಶ್ಲೋಕ ಇದೆ ಸತ್ಯಮೇವ ಜಯತೆ ನಾಂಡೃತಂ ಸತ್ಯೇನ ಪಂತ ಎಾನ ಏನಾಕ್ರಮಂಕರ ಇಶೋ ಹಾಪ್ತ ಕಾಮ ಯತ್ರ ಸತ್ಯ ಸ ಪರಮಂ ನಿಧಾನಂ ಯತ್ರ ತತ್ ಸತ್ಯ ಸ ಪರಮಂ ನಿಧಾನಂ ಖುರಾನ್ ಒಂದು ಆಯತಲ್ಲಿ ಖುರಾನ್ ಹೇಳುತ್ತೆ ಖುಲ್ ಓಲ್ ಬಾತಿಲ್ ಇನ್ನಲ ಬಾತಿಲ್ ಯಾವಾಗಲೂ ಗೆಲ್ಲುತ್ತೆ ಸುಳ್ಳು ಯಾವತ್ತು ಸೋಲುತ್ತೆ ಸುಳ್ಳು ಹುಟ್ಟಿರದೆ ಸೋಲುಕೋಸ್ಕರ ಯಾವುದೇ ಸುಳ್ಳು ವ್ಯಕ್ತಿಗಳ ಅವರು ಸೋಲು ಖಚಿತ ಪೂಜರೆ ರೇ ಸರಿಸುಮಾರು ನಾನು ಹನ್ನೊಂದು ಹನ್ನೆರಡು ಹದಿಮೂರು ವರ್ಷ ನಾನು ಕನ್ನಡನೇ ಕೇಳಿಲ್ಲ ಯಾಕಂದ್ರೆ ನಾನು ಲಂಡನಲ್ಲಿದ್ದೆ ಆಮೇಲೆ ಯು ಎಸ್ ಅಲ್ಲಿದ್ದೆ ನಾನು ಏನಾದರೂ ಕನ್ನಡದಲ್ಲಿ ತಪ್ಪು ಮಾತಾಡ್ತಾ ಇದ್ರೆ ದಯವಿಟ್ಟು ಕ್ಷಮೆ ಇರಲಿ ಆದರೆ ಈ ಭಾಷೆಗೆ ನಾನು ತುಂಬ ಪ್ರೀತಿ ಮಾಡ್ತೇನೆ ಪ್ರೇಮ ಮಾಡ್ತೇನೆ ನನಗೆ ಜನ ಕೇಳ್ಕೊಂಡ್ರು ನಿನ್ನ ಒಂದು ನೀನು ನಡ್ಕೊಂಡು ಬರ್ತಾ ಇರುವ ದಾರಿಯಲ್ಲಿ ನಿನಗೆ ನಡೆದ ಘಟನೆಗಳು ಹೇಳು ಅಂತ ಸಾವಿರಾರು ಹತ್ತು ಸಾವಿರಕ್ಕಿಂತ ಜ ಹೆಚ್ಚು ಜನರ ನಾವು ಭೇಟಿ ಮಾಡಿದ್ವಿ ಪೂಜರೆ ಒಂದು ಇಡ್ಲಿ ಅಂಗಡಿಗೆ ಹೋದೆ ನಾನು ಇಡ್ಲಿ ಅವನು ಕೇಳಿದೆ ನಾನು ಇಡ್ಲಿ ಕೊಡ್ತೀನಪ್ಪ ನಾನು ಕಾಸು ಕೊಡಲ್ಲ ನನ್ನ ಹತ್ರ ಕಾಸಿಲ್ಲ ಇಲ್ಲ ಇಡ್ಲಿ ಕೊಡ್ತೇನಪ್ಪ ಅಂದರೆ ಬನ್ನಿ ಸರ್ ಅಂದ ಇಡ್ಲಿ ಕೊಟ್ಟ ಇಡ್ಲಿ ಕೊಟ್ಟ ನಂತರ ಅದು ಏನು ಮಾಡ್ದ ಆರಿಸಿ ಒಳ್ಳೆ ಇಡ್ಲಿ ಕೊಟ್ಟ ನನಗೆ ನನಗಿಷ್ಟವಾಯಿತು ಇದು ಭಾರತೀಯ ಸಂಸ್ಕೃತಿ ಅದೇ ಪೂಜಾರಿ ಹೇಳ್ತಾ ಇದ್ದಿದ್ದು ಧರ್ಮ ಜಾತಿ ಯಾರು ಏನು ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ ಅವನ ನಿಮ್ಮ ಎನಿಮಿ ಇದ್ರು ಅವನಿಗೆ ಒಳ್ಳೆ ಕೆಲಸನ ಮಾಡುವ ಉಳಿತು ಮಾಡುವ ಕೆಲಸವೇ ಭಾರತೀಯ ಸಂಸ್ಕೃತಿ ಅವನು ಇಡ್ಲಿ ಕೊಟ್ಟ ಇಡ್ಲಿ ಕೊಟ್ಟ ನಂತರ ನಾನು ಏನು ಮಾಡಿದೆ ನನ್ನ ಜೋಬಿನಿಂದ ಎತ್ತಿ ಅವನಿಗೆ ಐನೂರು ರೂಪಾಯಿ ಕೊಟ್ಟೆ ಸರ್ ಯಾಕೆ ಸರ್ ಒಂದು ಇಡ್ಲಿಗ ಇಲ್ಲೋಪ ಇಟ್ಕೊಳ್ದು ಅವಳ ಶ್ರೀಮತಿ ಬಂದ್ಲು ಬಂದು ನಾನು ಕೇಳಿದೆ ಏನಮ್ಮ ಮಕ್ಕಳು ಫೀಸ್ ಕಟ್ಟಿದ್ದೀಯಾ ಅಂತ ಹೇಳಿದ್ರು ಏನೋ ಮಾಡಿದ್ದೀವಿ ಸರ್ ಅಂದರು ನಾನು ಎತ್ತು ಅಲ್ಲಿ ಇನ್ನೂ ಮೂರು ಸಾವಿರ ರೂಪಾಯಿ ಕೊಟ್ಟೆ ಅಯ್ಯಮ್ಮನ ಕಣ್ಣಲ್ಲಿ ನೀರು ಬಂತು ನಾನು ಕೇಳಿದ ಏನಮ್ಮ ಆಯಿತು ಅಂತ ಏನಮ್ಮ ಆಯಿತು ಅಂತ ಕೇಳಿದಾಗ ಅವಳು ಹೇಳಿದರು ಸರ್ ನಿನ್ನೆ ನಮ್ಮ ಸ್ಟವ್ ಕಳ್ತನವಾಯಿತು ಸರ್ ಗ್ಯಾಸ್ ಕಳ್ತನವಾಯ್ತು ನನ್ನ ತಾಯಿ ಮೇಲೆ ಆಣೆ ಹಾಕಿ ಹೇಳ್ತಾ ಇದ್ದೀನಿ ಅವಳು ಹೇಳಿದ ಮಾತು ನಮ್ಮ ಗ್ಯಾಸ್ ಕಳ್ತನವಾಯಿತು ನಮ್ಮ ಸ್ಟೌವ್ ಕಳ್ತನವಾಯ್ತು ಆ ಮಂಜುನಾಥನ ರೂಪದಲ್ಲಿ ತಾವು ಬಂದಿದ್ದೀರ ಅಂತ ನನಗೆ ಹೇಳಿದ್ಲು ಐ ಡಿಂಟ್ ಟೆಲ್ ಹರ್ ದಟ್ ಐಮ್ ಗೋಯಿಂಗ್ ಟು ಪಾದಯಾತ್ರೆ ಶ್ರೀ ಧರ್ಮಸ್ಥಳ ನಾನು ಹೇಳಿಲ್ಲ ಆಕಿ ಅವಳು ಏನ್ ಹೇಳಿದ್ಲು ಮಂಜುನಾಥ ರೂಪ ನಮ್ಮ ಪ್ರೋಗ್ರಾಮ್ ಆರ್ಗನೈಸರ್ಸ್ ಭಗವದ್ಗೀತೆಯ ಒಂದು ಶ್ಲೋಕ ಹೇಳಿದ್ರು ನನಗೂ ಸ್ವಲ್ಪ ದೊಡ್ಡವರ ಆಶೀರ್ವಾದದಿಂದ ಅವರ ಕಾಲ ಆಶೀರ್ವಾದದಿಂದ ಸ್ವಲ್ಪ ನಾನು ಅರ್ಥ ಮಾಡ್ಕೊಂಡಿದ್ದೀನಿ ದುಃಖೇಶ್ವನು ಅನುದಗತ ಮನಃ ಸುಖೇಶು ವಿಗತ ಸ್ಪೃಹ ವಿತ್ ರಾಗ ಭೈ ಕ್ರೋಧ ಸ್ಥಿತ ಧೀರ್ ರುಚತೆ ಆ ಸಂಪೂರ್ಣ ಗುಣಗಳು ಎಲ್ಲಾದ್ರೂ ನೀವು ನೋಡ್ಬೇಕಂದ್ರೆ ಪೂಜಾ ಕಾವಂತರ ಮುಖದಲ್ಲಿ ನೀವು ನಾಡ್ಕೊಂಡು ಹೋಗುದು ಶ್ರೀ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ ಸಂಭವಾನಿ ಯುಗೆ ಯುಗೆ ಯು ಆರ್ ದಿ ಯುಗಾಸ್ ಎಲ್ಲಿ ಮನಸ್ಸಿನಲ್ಲಿ ಬೇರೆಯವ್ರಿಗೆ ಒಳ್ಳೇದು ಮಾಡುವ ಸಂಸ್ಕೃತಿ ಇದೆ ಅಲ್ಲಿ ಧರ್ಮ ಪ್ರೀತಿ ಪ್ರೇಮ ತ್ಯಾಗ ಅನುರಾಗ ಅದೇ ತಾನೇ ಧರ್ಮ ದಿಸ್ ಇಸ್ ಧರ್ಮಸ್ಥಳ ದಿಸ್ ಇಸ್ ಧರ್ಮಸ್ಥಳ ಪೂಜರೆ ಧರ್ಮಸ್ಥಳ ಅಂದ್ರೆ ಇದೇ ತಾನೆ ಸ್ವಾಮಿಗಳೇ ಇದೇ ತಾನೆ ದಿಸ್ ಇಸ್ ಧರ್ಮಸ್ಥಳ ಅಲ್ಹಮ್ದು ಇಲ್ಲಾಹಿ ರೊಬ್ಬಿಲ್ ಆಲಮೀನ್ ಹುರಾನ್ ಹೇಳುತ್ತೆ ಪಹಲಾ ಸಬಹ್ ಕಿತಾಬೆ ಹುದಾಕ ಮೊಟ್ಟ ಮೊದಲೆಯ ಪಾಠ ಇಸ್ಲಾಮದು ಏನು ಇಡೀ ಜಗತ್ತು ನಿನ್ನ ಒಡೆಯರು ನಿನ್ನ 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 ಅಣ್ಣ ತಮ್ಮಂದರು ಅಲ್ಹಮ್ದು ಇಲ್ಲಾಹಿ ಆಲಮೀನ್ ಪ್ರವಾದಿ ಮೊಹಮ್ಮದ್ ಸಲ್ಲಾಹು ಅಲೀವು ಸಲಂ ಅವರು ಇಸ್ಲಾಂ ಧರ್ಮಕ್ಕೋಸ್ಕರ ಮಾತ್ರ ಪರಾವಧಿಯಿಲ್ಲ ಇಡೀ ಮಾನವ ಕುಲಕ್ಕೆ ಅದೇ ತರ ಗೌತಮ್ ಬುದ್ಧರು ಅದೇ ತರ ಮಹಾವೀರ್ ಭಗವಾನ್ ಮಹಾವೀರ್ ಅದೇ ತರ ಬಸವಣ್ಣವರು ಹೇಳುವ ಹಿತವಚನ ನಮ್ಮೆಲ್ಲರಿಗೂ ದಯವೇ ಧರ್ಮದ ಮೂಲವಯ್ಯ ಸತ್ಯದ ಬಲದಿಂದ ಸತ್ಯದ ಕೇಡು ನೋಡಯ್ಯ ಜ್ಯೋತಿಯ ಬಲದಿಂದ ಅಂಧಕಾರದ ಕೇಡು ನೋಡಯ್ಯ ಅವನ ಶರಣದಿಂದ ತನ್ಬಾಳ ಕೇಡು ನೋಡಯ್ಯ ಇಫ್ ದರ್ ಈಸ್ ಎನಿ ಐಡೆಂಟಿಟಿ ಮೈ ಡಿಯರ್ ಚಿಲ್ಡ್ರನ್ ಮೈ ಡಿಯರ್ ಸ್ಟೂಡೆಂಟ್ ಇಫ್ ಯು ವಾಂಟ್ ಟು ಹ್ಯಾವ್ ಯು ನೀಡ್ ಟು ಬಿ ಅನ್ ಎಟರ್ನಲ್ ಸ್ಟೂಡೆಂಟ್ ಯಾವಾಗ ನೀವು ಹುಟ್ಟಿರ ಸಹಾಯವರೆಗೂ ಕಲಿತಾನೇ ಇರಬೇಕು i want to really tell this to international media. i'm sure this message is going to go to international media through social media. all those people who wanted to dig, please come and dig very deep. when you dig very deep, you know what are you going to find here? love, care, humanity, education, togetherness, friendliness. And you, above all, beyond your comprehension, you are going to find India. All those people who wanted to really find something, please come and find. You will really find what I am saying. ನನಗೆ ಪೂರನ್ ಯಾವತ್ತು ಫೋನ್ ಮಾಡಿ ಕೇಳ್ತಾಯಿದ್ರು ಹೇಗೆ ನಡೀತಾ ಇದೆ ಹೇಗೆ ನಡೀತಾ ಇದೆ ಹೇಗೆ ನಡೀತಾ ಇದೆ ನಾನು ಕೇಳಿದೆ ಯಾಕೆ ಪೂರನ್ ಕ್ವಶನ್ ಕೇಳ್ತಾ ಕೇಳ್ತಾಯಿದ್ದೀರಿ ಅಂದರೆ ಅಮ್ಮ ಹೇಮಾವತಿ ಯಾವತ್ತು ಕೇಳ್ತಾ ಇದ್ದೀರಾ ಕೇಳ್ತಾ ಇರ್ತಾರೆ ನೀವು ಹೇಗಿದ್ದೀರಂತ ಅಮ್ಮ ಅಮ್ಮನೇ ತಾವು ನನಗೆ ಎರಡು ಇಬ್ಬರು ಕೇಳ್ತಾ ಇದ್ದರು ಒಂದು ನನ್ನ ತಾಯಿ ಮತ್ತೊಂದು ನೀವು ಐ ಆಮ್ ಆಪ್ಸೊಲ್ಯೂಟ್ಲಿ ಆಲ್ ರೈಟ್ ನನ್ನ ಭಾಷಣದಲ್ಲೂ ನಾನು ನನ್ನ

ವೀರೇಂದ್ರ ಹೇಳೋರೆ ನಿಮ್ಮ ಪರ್ಮಿಷನ್ ಇದ್ರೆ ನಾನು ನಾಲ್ಕೈದು ಜನರ ಹೆಸರು ತಗೊಳ್ಳಕ್ಕೆ ಇಷ್ಟಪಡ್ತೇನೆ ಯಾಕಂದ್ರೆ ಇದು ನನ್ನ ಕಾಲಿಲ್ಲ ನನ್ನ ಜೊತೆ ಬಂದಿರುವ ಸ್ನೇಹಿತರ ಕಾಲು ಅವರು ಕೊಟ್ಟಿರುವ ಶಕ್ತಿ ಫಾರ್ ಲಾಸ್ಟ್ ಇಲೆವೆನ್ ಡೇಸ್ ನಾಟ್ ಈವನ್ ಒನ್ಸ್ ಯಾರಿಗೂ ಮನಸ್ತಾಪ ಆಗಿಲ್ಲ ಯಾಕಂದರೆ ಮೂವತ್ತೈದು ಜನ ನಡ್ಕೊಂಡು ಬರ್ತಾ ಇರೋವರ್ಗ ಸಹಜ ನಾಟ್ ತಿಮ್ಮಯ್ಯ ಕೊಂಡವಾಡಿಯವರು ಇಡೀ ಕಾರ್ಯಕ್ರಮಕ್ಕೆ ಬನ್ನಿ ಬನ್ನಿ ತಿಮ್ಮಯ್ಯ ಅವರು ಇಲ್ಲಿ ಬನ್ನಿ ನನ್ನ ಜೊತೆ ಪಕ್ಕದಲ್ಲಿ ನಿಂತ್ಕೊಳ್ಳಿ ಬನ್ನಿ ತಿಮ್ಮಯ್ಯ ಕೊಂಡವಾಡಿ ಹೀಸ್ ಅ ಬಿಸ್ನೆಸ್ ಮ್ಯಾನ್ ಈಸ್ ಅ ಬಿಲ್ಡರ್ ದ ಮ್ಯಾನ್ ಹಿ ವಾಸ್ ದಿ ಪ್ರೆಸಿಡೆಂಟ್ ಆಫ್ ದಿ ಎಂಟೈರ್ ನಮ್ಮ ಪಾದಯಾತ್ರೆ ಕಾರ್ಯಕ್ರಮದ ರೂವಾರಿ ಅವರು ತಿಮ್ಮಯ್ಯ ಕೊಂಡವಾಡಿ ನನ್ನ ತಮ್ಮ ಅವನಿಗೆ ಈ ಕ್ಷೇತ್ರ ಅಂದರೆ ಧರ್ಮಸ್ಥಳ ಅಂದರೆ ಗೊತ್ತಿಲ್ಲ ಅವ್ನಿಗೆ ಎಷ್ಟು ಪ್ರೇಮ ಎಷ್ಟು ಪ್ರೀತಿ ಎಲ್ಲಿಂದ ಆ ಶಕ್ತಿ ತರ್ತಾನೆ ನನಗೆ ಪೂಜೆ ಕಾವಂತೂ ಕೇಳಿದ್ರು ಹೌ ಮೆನಿ ಕಿಲೋ ಹೌ ಮೆನಿ ಕಿಲೋಸ್ ಹ್ಯಾವ್ ಯು ಲಾಸ್ಟ್ ಅಂತ ಐ ಸೆಡ್ ಐ ಡೋಂಟ್ ಹ್ಯಾವ್ ಎನಿ ಕಿಲೋಸ್ ಲಾಸ್ ಬಟ್ ಸರ್ಟನ್ಲಿ ಒನ್ ಮ್ಯಾನ್ ಹಿ ಹಸ್ ಲಾಸ್ ಸರ್ಟನ್ ಕಿಲೋಸ್ ಬಟ್ ಹಿ ಗೇನ್ ಅ ಲಾಟ್ ಆಫ್ ನಾಲೆಡ್ಜ್ ಅ ಲಾಟ್ ಆಫ್ ಕ್ರಿಯೇಟಿವಿಟಿ ನನ್ನ ತಮ್ಮ ರಾಕೇಶ್ ಜೈನ್ ದಯವಿಟ್ಟು ಜೋರಾಗಿ ಚಪ್ಪಾಳೆ ಅಂದಾಗ ನೀವು ಪ್ಲೀಸ್ ಬರ್ ಮಾಡ್ಕೊಳ್ಳಿ ಈ ಶರೀರ ಈ ಶರೀರ ಹೊತ್ಕೊಂಡು ಅಲ್ಲಿಂದ ಇಲ್ಲಿವರೆಗೆ ಬಂದಿದ್ದಾರೆ ಮೋಯಿನ್ ಖಾನ್ ದಯವಿಟ್ಟು ಬರಬೇಕು ದೊಡ್ಡ ಉದ್ಯಮಿ ಈ ಚಿಕ್ಕ ಹುಡುಗ ಮೂವತ್ತು ಕೋಟಿ ರೂಪಾಯಿ ವ್ಯಾಪಾರ ಮಾಡ್ತೇನೆ ಒಂದು ವರ್ಷಕ್ಕೆ ಆದ್ರೆ ಅವ್ನು ಹೇಳಿದ ನಾನು ಎಲ್ಲವನ್ನು ಬಿಟ್ಟು ಇಲ್ಲಿ ಬರ್ತೀನಿ ಅಂತ ಮೋಯಿನ್ ಖಾನ್ ನಮ್ಮ ತಿರುಪತಿ ದೇವಸ್ಥಾನದ ಅರ್ಚಕರು ಅವರ ವಂಶಕರು ನಮ್ಮ ವೆಂಕಟೇಶ್ ರಂಗಾಚಾರ್ ನಮ್ಮ ಜೊತೆಯಲ್ಲಿ ಹೆಜ್ಜೆನು ಹೆಜ್ಜೆನು ಇಟ್ಟಿದ್ದ ಎಲ್ಲರೂ ನೋಡ್ತಾ ಇದ್ರು ಒಂದು ಒಂದು ಮುಸಲ್ಮಾನ ಒಂದು ಸಂಪೂರ್ಣವಾಗಿ ಬ್ರಾಹ್ಮಣರ ಕಾಣಿಸ್ಕೊಂಡಿರೋ ಬ್ರಾಹ್ಮಣ ಒಂದೇ ತಟ್ಟೆಯಲ್ಲಿ ಊಟ ಮಾಡಿಕೊಂಡು ಬಂದಿದ್ದೀವಿ ವೆಂಕಟೇಶ್ ರಂಗಾಚಾರ್ ನಾವಿಬ್ಬರೇ ಹಂಡ್ರೆಡ್ ಪರ್ಸೆಂಟ್ ನಡ್ಕೊಂಡು ಬಂದಿದ್ದು ಒಂದು ನಾನು ಒಂದು ವೆಂಕಟ್ ವೆಂಕಟಪ್ಪ ದಯವಿಟ್ಟು ಸ್ಟೇಜ್ ಮೇಲೆ ಬನ್ನಿ ಈ ವೆಂಕಟಪ್ಪ ಅವರ ತಾಯಿ ಫೋನ್ ಮಾಡಿ ಹೇಳ್ತಾ ಇದ್ರು ನಿನಗೆ ಈ ಸಿಕ್ಕಿರುವ ಭಾಗ್ಯ ನಮ್ಮ ಜನ್ಮದಲ್ಲಿ ಯಾರಿಗೂ ಸಿಕ್ಕಿಲ್ಲಪ್ಪ ಅಂತ ಇದು ವೆಂಕಟಪ್ಪ ಬರಪ್ಪ ವೆಂಕಟಪ್ಪ ಪಿಯೂಷ್ ಸೈಯದ್ ಸಾಗರ್ ದಯವಿಟ್ಟು ಎಲ್ಲರೂ ಒಮ್ಮೆ ಬಂದ್ಬಿಡಿ ಬಿಕಾಸ್ ದಿಸ್ ಇಸ್ ಅ ಗ್ರೇಟ್ ಆಪರ್ಚುನಿಟಿ ದಿಸ್ ಇಸ್ ಅ ಗ್ರೇಟ್ ಆಪರ್ಚುನಿಟಿ ಪೂಜರೆ ಇವ್ರ ನಿಮ್ಮೆಲ್ಲರ ಆಶೀರ್ವಾದ ಇವರ ಮೇಲೆ ಇರಲಿ ಇವ್ರಿಗೆ ಕೃಪೆದಿರಲಿ ಅಂತ ಹೇಳ್ದು ಹೋಗಿ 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 ಆಶೀರ್ವಾದ ತಗೊಳ್ಳಿ ಎಲ್ಲರೂ ಆಶೀರ್ವಾದ ತಗೊಳ್ಳಿ ವೀರಸ್ವಾಮಿಯವರೇ ದಯವಿಟ್ಟು ಬರಬೇಕು ವೀರಸ್ವಾಮಿಯವರೇ ಜಾಬ್ ಇಟ್ಟು ಜಾಬ್ ಸೈಯದ್ ಹೋಗಿ ನನ್ಗೆ ಯಾರಿಗಾದ್ರೂ ನಾನು ಮರ್ತಿದ್ರೆ ದಯವಿಟ್ಟು ಸ್ಟೇಜ್ ಮೇಲೆ ಬರಬೇಕು ದಯವಿಟ್ಟು ಹೇಮಂತ್ ಹಿಂದೆ ನಿಂತ್ಕೊಳ್ಳಿ ಬನ್ನಿ ಓಕೆ ಇವರು ಆಶೀರ್ವಾದ ತಗೊಳ್ತಾ ಇದ್ದಾರೆ ಎಲ್ಲರೂ ವೀರಸ್ವಾಮಿಯವರು ಎಲ್ಲಿ ನಿಂತ್ಕೊಳ್ಳಿ ನನಗೆ ಕೊಟ್ಟಿರುವ ಸಮಯ ಸಂಪೂರ್ಣವಾಗ್ತಾ ಇದೆ ರಮೇಶ್ ಗಟ್ಟಿ ಅವರೇ ದಯವಿಟ್ಟು ಬನ್ನಿ ಡಿಯರ್ ಫ್ರೆಂಡ್ಸ್ ನನಗೆ ಈ ಕಾರ್ಯಕ್ರಮಕ್ಕೆ ಯಾವಾಗ ಆಹ್ವಾನ ಸಿಕ್ತು ಐ ಎಮ್ ಅ ಪ್ಯೂರ್ ಲಾಜಿಕಲ್ ಪರ್ಸನ್ ಐ ಎಮ್ ಅ ವೆರಿ ಲಾಜಿಕಲ್ ಪರ್ಸನ್ ಯಾಕಂದರೆ ನನ್ನ ವಿದ್ಯಾಭ್ಯಾಸ ಎಲ್ಲ ನಡೆದಿದ್ದು ಲಂಡನಲ್ಲಿ ಯು ಎಸ್ ಅಲ್ಲಿ ಹತ್ತು ಸಾವಿರಕ್ಕಿಂತ ಹೆಚ್ಚು ಜನರು ನಾವು ರಸ್ತೆಯಲ್ಲಿ ಮಾತಾಡಿಸ್ಕೊಂಡು ಬಂದಿದ್ದೀವಿ ನನ್ನ ತಾಯಿಯ ಮೇಲೆ ಆಣೆ ಮತ್ತೊಮ್ಮೆ ಹೇಳ್ತೀನಿ ನನ್ನ ತಾಯಿಗಿಂತ ಜಾಸ್ತಿ ಪ್ರೀತಿ ನಾನು ಯಾರಿಗೂ ಮಾಡಲ್ಲ ಒಬ್ಬ ಆದರೂ ರಸ್ತೆಯಲ್ಲಿ ಏನಾದರೂ ವಿರುದ್ಧವಾಗಿ ಮಾತಾಡಿದ್ರೆ ನಾವು ವಾಪಸ್ ಹೋಗ್ತಾ ಇದೀವಿ ನನ್ನ ತಾಯಿ ಮೇಲೆ ಆಣೆ ಎಲ್ಲರೂ ಎವ್ರಿ ಬಡಿ ವಾಸ್ ಹ್ಯಾವಿಂಗ್ ಗ್ರೇಟ್ ಪ್ರೈಸ್ ಫಾರ್ ದಿಸ್ ಗ್ರೇಟ್ ಇನ್ಸ್ಟಿಟ್ಯೂಷನ್ ಇಪ್ಪತ್ತು ನಿಮಿಷ ಹೇಗೋಯ್ತು ಅಂತ ನನಗೆ ಗೊತ್ತಿಲ್ಲ ಆದರೆ ಈ ಹತ್ತು ದಿನ ನನ್ನ ಜೀವನದಲ್ಲಿ ಕತ್ತಲೆ ಇತ್ತು ಅನಿಸ್ತೆ ಆ ಕತ್ತಲೆಯನ್ನು ದೂರ ಮಾಡೋಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಪಡ್ಕೊಳ್ಳೋಕ್ಕೆ ಆ ಸ್ವಯಂ ದೇವರು ನನಗೆ ಶಕ್ತಿ ಕೊಟ್ಟ ನಾಟ್ ಇವನ್ ಒನ್ಸ್ ಐ ಫೆಲ್ ಅಂಡ್ ಇನ್ನೊಂದು ಹೇಳಬೇಕಂತ ಪೂಜಾರೆ ನನ್ನದು ಒಂದು ಕಂಪ್ನಿ ಇದೆ ಪುಟ್ಟದಾದಂಥ ಕಂಪ್ನಿ ಇದೆ ಯು ಎಸ್ ಅಲ್ಲಿ ನಮ್ಗೊಂದು ಭಯ ಇತ್ತು ಯಾರ್ದೋ ಒಂದು ಕಂಪ್ನಿಗೆ ನಾವು ಬಿಸ್ನೆಸ್ ಮಾಡಿದ್ವಿ ಕಾಸು ಬರುತ್ತೆ ಇಲ್ಲ ಅಂತ ನಮ್ಗೆ ಭಯ ಇತ್ತು ನನಗೆ ಡಾಕ್ಟರ್ ಅಮ್ಜದ್ ಒನ್ ಆಫ್ ದಿ ಟಾಪ್ ಸೈಂಟಿಸ್ಟ್ ಆಫ್ ದ ವರ್ಲ್ಡ್ ಡಾಕ್ಟರ್ ಅಮ್ಜದ್ ಪ್ಲೀಸ್ ಸ್ಟ್ಯಾಂಡ್ ಡಾಕ್ಟರ್ ಅಮ್ಜದ್ ನನ್ನ ಫೋನ್ ಮಾಡಿ ಹೇಳ್ತಾರೆ ವಿ ಹ್ಯಾವ್ ಗಾಟ್ ಬಿಸ್ನೆಸ್ನ ನಾನು ಕೇಳಿಲ್ಲ ಕಾಸು ಬರುತ್ತೆ ಅಂತ ನೀನು ಇಮೇಲು ಮಾಡಿಲ್ಲ ನನಗೆ ಡಾಕ್ಟರ್ ಅಮ್ಜದ್ ಫೋನ್ ಮಾಡಿ ಬರ್ತಾರೆ ಹೇಳ್ತಾರೆ ವಿ ಹ್ಯಾವ್ ಗಾಟ್ ಅವರ್ ಫಸ್ಟ್ ಮಿಲಿಯನ್ ಅಂತ ಅದು ಪೂಜ್ಯರ ಆಶೀರ್ವಾದನೇ ಇರಬೇಕು ಸೊ ನಾವು ಪೂಜಾರಿ ಇಲ್ಲಿಂದ ನನಗೊಂದು ಆಶೀರ್ವಾದ ಕೊಡಬೇಕು ನೀವು ಇವಾಗಿಂದ ನಿಮ್ಮ ರೆಸ್ಪಾನ್ಸಿಬಿಲಿಟಿ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಏನಂದರೆ ನಾನು ಸತ್ತಾಗ ನಾನು ಸತ್ತಾಗ ಜನ ಹೇಳಬೇಕು ಏನೋ ಒಳ್ಳೆ ಕೆಲಸ ಮಾಡಿ ಹೋಗಿದ್ದಾನಂತ ಅದಕ್ಕಿಂತ ಹೆಚ್ಚಾಗಿ ನನಗೇನು ಆಶೀರ್ವಾದ ಬೇಕಾಗಿಲ್ಲ ಯಾವತ್ತು ಪ್ರೇಮ ಇರುತ್ತೆ ಆವತ್ತು ಧರ್ಮ ಇರುತ್ತೆ ಯಾವಾಗವರೆಗೂ ತ್ಯಾಗವಿರುತ್ತೆ ಧರ್ಮವಿರುತ್ತೆ ಯಾವತ್ತುವರೆಗೂ ಮಾನವತೆ ಇರುತ್ತೆ ಧರ್ಮಸ್ಥಳ ಅಂಗೆ ಇರುತ್ತೆ ಇಫ್ ಐ ಹ್ಯಾವ್ ಸ್ಪೋಕನ್ ಎನಿಥಿಂಗ್ ಗುಡ್ ಅದು ಪೂಜರ ಆಶೀರ್ವಾದ ನನ್ನ ತಾಯಿ ಕೊಟ್ಟಿರುವ ವಿದ್ಯೆ ನಾನು ಏನಾದರೂ ತಪ್ಪು ಮಾತಾಡಿದರೆ ಅದು ನಂದು ಸೊ ಮುದ್ದಿನ ಕರ್ನಾಟಕದ ಕನ್ನಡ ಮನಸ್ಸಿಗೆ ನಮಸ್ಕಾರ